ಎಲ್ಲರಿಗೂ ನಮಸ್ತೆ. ಶ್ರೀ ಮಹಾತಪಸ್ವಿ ಫೌಂಡೇಶನ್ ಯೂಟ್ಯೂಬ್ ಚಾನಲ್ಗೆ ಆತ್ಮೀಯವಾದಂತಹ ಸ್ವಾಗತ. ಆತ್ಮೀಯರೇ, ನಮ್ಮ ಸಂಸ್ಥೆಗೆ ನಿಮ್ಮ ಬೆಂಬಲವಿರಲಿ. ಆತ್ಮೀಯರೇ, ಬಹಳ ದಿನಗಳ ನಂತರ ಮತ್ತೆ ನಿಮ್ಮೆಲ್ಲರಿಗೋಸ್ಕರ ಒಂದು ವಿಶೇಷವಾದಂತಹ ಮತ್ತು ವಿಸ್ಮಯದ ಅಂಶಗಳನ್ನ ಒಳಗೊಂಡಿರುವಂತಹ ವಿಶೇಷ ಸರಣಿ ವಿಡಿಯೋಗಳನ್ನ ನಮ್ಮ ಸಂಸ್ಥೆ ಇನ್ಮುಂದೆ ತರಲಿದೆ. ಮಾನವ ಅಂತಂದ್ಮೇಲೆ ಅನೇಕ ರೀತಿಯಾದಂತಹ ತಾಪತ್ರಯಗಳಿಂದ, ಕಷ್ಟಗಳಿಂದ, ನಷ್ಟಗಳಿಂದ ಆತ ಪ್ರತಿನಿತ್ಯ ಬಳಲ್ತಾ ಇರ್ತಾನೆ. ಒಂದಲ್ಲ ಒಂದು ರೀತಿಯಾದಂತಹ ತೊಂದರೆ, ತಾಪತ್ರಯಗಳಲ್ಲಿ ಸಿಕ್ಕು ಅವನು ನಲುಗ್ತಾ ಇರ್ತಾನೆ. ಆದರೆ ಈ ಎಲ್ಲ ಸಮಸ್ಯೆಗಳನ್ನ ಪರಿಹಾರ ಮಾಡ್ಕೊಳ್ಳಿಕ್ಕಾಗಿ ಅಥವಾ ಈ ಎಲ್ಲ ಸಮಸ್ಯೆಗಳಿಂದ ಹೊರಬರ್ಲಿಕ್ಕಾಗಿ ಮಾನವ ಅನೇಕ ರೀತಿಯಾದಂತಹ ದಾರಿಗಳನ್ನ ಕಂಡುಕೊಳ್ತಾನೆ. ಅದರಲ್ಲಿ ದೇವಸ್ಥಾನಗಳ ಮೊರೆಯನ್ನು ಹೋಗುವಂತಹದ್ದು, ತೀರ್ಥಕ್ಷೇತ್ರಗಳಲ್ಲಿ ಸ್ನಾನಗಳನ್ನ ಮಾಡ್ತಕ್ಕಂತಹದ್ದು, ಯಜ್ಞ ಯಾಗಾದಿಗಳನ್ನ ನಡೆಸುವಂತಹದ್ದು, ಅಷ್ಟೇ ಯಾಕೆ ದಾನ ಧರ್ಮಗಳನ್ನ ನೀಡುವಂತಹದ್ದು, ಜೊತೆಗೆ ಜ್ಯೋತಿಷ್ಯದ ಒಂದು ಮೊರೆಯನ್ನು ಹೋಗಿ ಅಲ್ಲಿರುವಂತಹ ದೋಷಗಳನ್ನ ಕಂಡುಹಿಡಿದು ಅದಕ್ಕೆ ಬೇಕಾದಂತಹ ಶಾಂತಿ ಕರ್ಮಗಳನ್ನ ಮಾಡಿಸುವಂತಹದ್ದು, ಹೀಗೆ ಅನೇಕ ರೀತಿಯಾದಂತಹ ಒಂದು ಆ ಕಾರ್ಯಕ್ರಮಗಳ ಮುಖಾಂತರವಾಗಿ, ಅನೇಕ ರೀತಿಯಾದಂತಹ ಕ್ರಿಯೆಗಳ ಮುಖಾಂತರವಾಗಿ ತನಗಿರುವಂತಹ ಕಷ್ಟಗಳನ್ನ ಮತ್ತು ನಷ್ಟಗಳನ್ನ ಆತ ಪರಿಹಾರ ಮಾಡ್ಕೊಳ್ಳಿಕ್ಕೆ ಪ್ರಯತ್ನ ಪಡ್ತಿರ್ತಾನೆ. ಆದ್ರೂ ಕೂಡ ಈ ಎಲ್ಲ ಪರಿಹಾರಗಳನ್ನ ಮಾಡಿದ್ರು, ಈ ಎಲ್ಲ ರೀತಿಯಾದಂತಹ ಕ್ರಿಯೆಗಳನ್ನ ಮಾಡಿದ್ರು ಕೂಡ ಇನ್ನೂ ಕೂಡ ಅವನ ಸಮಸ್ಯೆ ಪರಿಹಾರ ಆಗ್ತಾ ಇರೋದಿಲ್ಲ. ಯಾಕೆ ಅಂತಂದ್ರೆ ಕೆಲವೊಂದು ಪೂರ್ವ ಜನ್ಮದ ಕರ್ಮ ಫಲ ಅಥವಾ ಪೂರ್ವ ಜನ್ಮದಲ್ಲಿ ನಾವು ಮಾಡಿದಂತಹ ಅಪರಾಧ ದೋಷಗಳಿಂದಾಗಿ ನಾವು ಈ ಜನ್ಮದಲ್ಲಿ ಸಾಕಷ್ಟು ತೊಂದರೆಗಳನ್ನ ಅನುಭವಿಸ್ತಾ ಇರ್ತೀವಿ. ಹಾಗಾಗಿ ಪೂರ್ವ ಜನ್ಮದ ಕರ್ಮ ಫಲ ಕಳೆಯದೇನೆ ನಾವು ಯಾವುದೇ ರೀತಿಯಾದಂತಹ ಪೂಜೆ, ಯಜ್ಞ, ಯಾಗ, ಹೋಮ, ಹವನ, ತೀರ್ಥಕ್ಷೇತ್ರ, ಪುಣ್ಯಕ್ಷೇತ್ರಗಳಿಗೂ ಕೂಡ ಪ್ರವಾಸ ಮಾಡಿದ್ರು ಕೂಡ ನಮ್ಮ ಕಷ್ಟಗಳು ಕೂಡ ಕಡಿಮೆ ಆಗೋದಿಲ್ಲ. ಹಾಗಾದ್ರೆ ನಮ್ ಬಂದಿರುವಂತಹ ಈ ಎಲ್ಲ ಕಷ್ಟಗಳಿಂದ, ಈ ಎಲ್ಲ ನಷ್ಟಗಳಿಂದ ನಾವು ಹೇಗೆ ಪಾರಾಗೋದು? ಅದಕ್ಕಿರುವಂತಹ ಒಂದು ಸರಳವಾದಂತಹ ಉಪಾಯ ಏನು? ಅದಕ್ಕಿರುವಾದಂತಹ ಒಂದು ಸರಳ ಅನುಷ್ಠಾನ ಏನಪ್ಪಾ ಅಂತಂದ್ರೆ, ನಮ್ಮ ಭಾರತೀಯ ಸನಾತನ ಧರ್ಮದಲ್ಲಿ ಒಂದು ಅದ್ಭುತವಾದಂತಹ, ಅಮೃತಕ್ಕೆ ಸಮನಾದಂತಹ ಮತ್ತು ನಮ್ಮ ಜೀವನದಲ್ಲಿ ವಿಸ್ಮಯಗಳನ್ನ, ಪವಾಡಗಳನ್ನ ಸೃಷ್ಟಿಸುವಂತಹ ಒಂದು ಸಹಸ್ರನಾಮ ಇದೆ. ಯಾರು ಈ ಸಹಸ್ರನಾಮವನ್ನ ಪ್ರತಿನಿತ್ಯ ಅವರ ಜೀವನದಲ್ಲಿ ಅಳವಡಿಸಿಕೊಂಡು ಪಠಿಸ್ತಾರೋ, ಅಥವಾ ಯಾರು ಈ ಸಹಸ್ರನಾಮವನ್ನ ಪ್ರತಿನಿತ್ಯಲೂ ಕೂಡ ಕೇಳ್ತಾರೋ, ಯಾರು ಈ ಸಹಸ್ರನಾಮವನ್ನ ಪ್ರತಿನಿತ್ಯಲೂ ಮನೆಯಲ್ಲಿ ಓದ್ತಾರೋ ಅಥವಾ ಅದನ್ನ ಪಾರಾಯಣ ಮಾಡ್ತಾರೋ, ಅವರ ಜೀವನವೇ ಬದಲಾದಂತಹ ಅದ್ಭುತ ನೈಜ ಘಟನೆಗಳನ್ನ ನಾವು ಇನ್ಮುಂದೆ ನಿಮಗೆ ತಿಳಿಸ್ತಾ ಹೋಗ್ತೀವಿ. ಯಾವ ಒಂದು ಸಹಸ್ರನಾಮವನ್ನ ಪ್ರತಿನಿತ್ಯವೂ ಕೂಡ ದಿನಕ್ಕೆ ಒಂದು ಬಾರಿಯಂತೆ ಕಾಯ ವಾಚ ಮನಸ ಭಕ್ತಿಯಿಂದ ಶ್ರದ್ಧೆಯಿಂದ ಅದನ್ನ ಪಠಿಸಿದರೆ ನೀವು ನೂರು ಯಜ್ಞ ಯಾಗಾದಿಗಳನ್ನ ಮಾಡಿದಂತಹ ಫಲ ಅಥವಾ ಸಾವಿರ ದೇವಸ್ಥಾನಗಳಿಗೆ ತೆರಳಿ ತೀರ್ಥಕ್ಷೇತ್ರಗಳಿಗೆ ತೆರಳಿದಂತಹ ಪುಣ್ಯ ನಿಮಗೆ ಲಭಿಸುತ್ತೆ. ಆ ಸಹಸ್ರನಾಮದ ವಿಶೇಷ ಏನು ಅಂತಂದ್ರೆ, ಯಾರು ಆ ಸಹಸ್ರನಾಮವನ್ನ ಗುರುವಿನ ಮುಖಾಂತರವಾಗಿ ದೀಕ್ಷೆಯನ್ನ ಪಡೆದುಕೊಂಡು ಅನುಷ್ಠಾನ ಪೂರ್ವಕವಾಗಿ ಅದನ್ನ ನಿತ್ಯವೂ ಕೂಡ ಪಠಿಸಿ ಆರಾಧಿಸಿದರೆ ಸಾಕ್ಷಾತ್ ಆ ಭಗವತಿಯೇ, ಅಂದರೆ ಸಾಕ್ಷಾತ್ ಆ ದೇವಿಯೇ ಜೊತೆಗಿದ್ದು ಅವರನ್ನ ಕೈ ಹಿಡಿದು ನಡೆಸ್ತಾಳೆ. ಇಂತಹ ಒಂದು ಅದ್ಭುತವಾದಂತಹ ಸಹಸ್ರನಾಮದ ವಿಶೇಷತೆಗಳನ್ನ ನಾವು ಇನ್ನು ಮುಂದೆ ನಮ್ಮ ಸಂಸ್ಥೆಯ ಯೂಟ್ಯೂಬ್ ಚಾನೆಲ್ ಅಲ್ಲಿ ನಿಮಗಾಗಿ ತರ್ತಾ ಇದ್ದೀವಿ. ಏನ್ ವಿಶೇಷತೆ ಅಂತಂದ್ರೆ, ನಾವು ಈಗ ಹೇಳುವಂತಹ ಈ ಸಹಸ್ರನಾಮದ ಅನುಷ್ಠಾನದಿಂದ ಅಥವಾ ಈ ಸಹಸ್ರನಾಮದ ಪಠಣೆಯಿಂದ ಅವರ ಜೀವನದಲ್ಲಿ ನಡೆದಂತಹ ನೈಜ ಘಟನೆಗಳನ್ನ ನಿಮ್ಮ ಮುಂದೆ ನಾವು ತರ್ತಾ ಇದ್ದೇವೆ. ಯಾರು ಈ ಸಹಸ್ರನಾಮದ ಮೊರೆಯನ್ನ ಹೋಗಿ, ಯಾರು ಈ ಸಹಸ್ರನಾಮಕ್ಕೆ ಶರಣಾಗಿ ಅವರ ಜೀವನವನ್ನ ಯಾವ ರೀತಿ ಬದಲು ಮಾಡಿಕೊಂಡ್ರು, ಅವರ ಜೀವನದಲ್ಲಿ ಇದ್ದಂತಹ ಕಷ್ಟಗಳು ಯಾವ ರೀತಿಯಲ್ಲಿ ದೂರ ಆಯ್ತು, ಅವರ ಜೀವನದಲ್ಲಿ ಇದ್ದಂತಹ ದುಃಖ ಯಾವ ರೀತಿಯಲ್ಲಿ ನಿವಾರಣೆ ಆಯ್ತು ಅಂತಕ್ಕಂಥದ್ದನ್ನ ನಿಮ್ಮ ಮುಂದೆ ಇಡುವ ಒಂದು ಪ್ರಯತ್ನವನ್ನ ನಮ್ಮ ಸಂಸ್ಥೆ ಮಾಡ್ತದೆ. ಹಾಗಾದ್ರೆ ಇಷ್ಟೆಲ್ಲ ಚಮತ್ಕಾರಿ ಗುಣಗಳನ್ನ ಹೊಂದಿರುವಂತಹ ಭೂಲೋಕದ ಸಂಜೀವಿನಿ ಅಂತ ನಾವು ಕರಿಬೋದು, ಅಥವಾ ಪ್ರಸ್ತುತ ಯುಗಕ್ಕೆ ಅದು ಒಂದು ಅಮೃತದ ಅಕ್ಷಯದ ರೂಪದಲ್ಲಿ ನಮಗಿರುವಂತಹ ಒಂದು ಸಹಸ್ರನಾಮ ಯಾವುದು ಅನ್ನುವಂತಹದ್ದನ್ನ ನೀವೆಲ್ಲ ಯೋಚನೆ ಮಾಡ್ತಾ ಇದ್ದೀರಿ. ನಿಜ, ನಿಮ್ಮೆಲ್ಲ ಪ್ರಶ್ನೆಗಳಿಗೆ ಉತ್ತರ ಅದುವೇ ಶ್ರೀ ಲಲಿತಾ ಸಹಸ್ರನಾಮ.
ಐಗಿರಿ ನಂದಿನಿ ನಂದಿತ ಮೇದಿನಿ ವಿಶ್ವವಿನೋದಿನಿ ನಂದನುತೆ ಗಿರಿವರವಿಂಧ್ಯ ಶಿರೋಧಿನಿ ವಾಸಿನಿ ವಿಷ್ಣು ವಿಲಾಸಿನಿ ಜಿಷ್ಣುನುತೆ.
ಲಲಿತಾ ಸಹಸ್ರನಾಮ ಅನ್ನುವಂತಹದ್ದು ಕೇವಲ ಅಕ್ಷರಗಳಿಂದ ಕೂಡಿದಂತಹ ಒಂದು ನಾಮಾವಳಿ ಅಲ್ಲ. ಪ್ರತಿಯೊಂದು ಅಕ್ಷರವೂ ಕೂಡ ಅದು ಪ್ರತಿಯೊಬ್ಬರ ಜೀವನವನ್ನ ಬದಲಿಸುವ ಅಮೃತದ ಬಿಂದುಗಳು. ಲಲಿತಾ ಸಹಸ್ರನಾಮದಲ್ಲಿ ಬರುವಂತಹ ಪ್ರತಿಯೊಂದು ಸಹಸ್ರನಾಮವೂ ಕೂಡ ಮನುಷ್ಯನ ಸಾವಿರ ಸಾವಿರ ಕಷ್ಟಗಳಿಂದ ಪಾರು ಮಾಡುವಂತಹ ದಿವ್ಯ ಔಷಧಿಯಾಗಿರುತ್ತೆ. ಹಾಗಾಗಿ ಯಾರು ಈ ಲಲಿತಾ ಸಹಸ್ರನಾಮವನ್ನ ದೀಕ್ಷಾಪೂರ್ವಕವಾಗಿ ತಮ್ಮ ಜೀವನದಲ್ಲಿ ಅಳವಡಿಸಿಕೊಂಡು ಆದಂತಹ ಅದ್ಭುತ ಬದಲಾವಣೆಗಳನ್ನ ನೈಜ ರೂಪದಲ್ಲಿ ನಾವು ನಿಮಗೆ ತಿಳಿಸ್ತಾ ಹೋಗ್ತೀವಿ. ಅಂದರೆ ಸಾಕಷ್ಟು ಜನ ನಮ್ಮ ಸಂಸ್ಥೆಗೆ ಬಂದು ಕೇಳ್ತಾರೆ, ನಮ್ಗೆ ಈ ರೀತಿಯಾದಂತಹ ಕಷ್ಟ ಇದೆ ಅಥವಾ ಈ ರೀತಿಯಾದಂತಹ ದುಃಖ ಇದೆ ಅಂತಂದಾಗ ಅವರಿಗೆ ನಮ್ಮ ಸಂಸ್ಥೆಯ ಪದಾಧಿಕಾರಿಗಳಾಗಲಿ ಅಥವಾ ನಮ್ಮ ಸಂಸ್ಥೆಯ ನಿರ್ದೇಶಕರಾಗಲಿ ಸೂಚಿಸುವಂತಹ ಒಂದು ಪರಿಹಾರ ಅಂತಂದ್ರೆ ಲಲಿತಾ ಸಹಸ್ರನಾಮದ ಅನುಷ್ಠಾನ.
ಹೀಗೆ ಲಲಿತಾ ಸಹಸ್ರನಾಮದ ಅನುಷ್ಠಾನವನ್ನ ಅಥವಾ ಪಠಣೆಯಿಂದ ಅಥವಾ ಪಾರಾಯಣದಿಂದ ಯಾರು ಯಾವೆಲ್ಲ ಕಷ್ಟಗಳಿಂದ ಹೊರಗಡೆ ಬಂದಿದ್ದಾರೆ ಅಂತಕ್ಕಂಥದ್ದನ್ನ ತಾವು ಇನ್ಮುಂದೆ ತಿಳಿತಾ ಹೋಗ್ತೀರಾ. ಹಾಗೆ ನಿಮ್ಮ ಜೀವನದಲ್ಲೂ ಕೂಡ ನೀವೇನಾದ್ರೂ ಲಲಿತಾ ಸಹಸ್ರನಾಮದ ಪಠಣೆಯಿಂದ ಒಳಿತನ್ನ ಕಂಡಿದ್ರೆ ಅದನ್ನ ಕಮೆಂಟ್ ಬಾಕ್ಸ್ ಅಲ್ಲಿ ತಪ್ಪದೆ ಅದನ್ನ ಹಾಕಿ. ನಿಮ್ಮ ಜೀವನದಲ್ಲಿ ನಡೆದಂತಹ ಅದ್ಭುತ ಘಟನೆಯನ್ನು ಕೂಡ ಒಂದು ಎಪಿಸೋಡ್ ಮಾಡಿ ಜನಗಳಿಗೆ ಮುಟ್ಸೋಣ. ಅದರ ಜೊತೆಗೆ ಲಲಿತಾ ಸಹಸ್ರನಾಮದಿಂದ ನಿಮಗೇನೆಲ್ಲ ಒಳ್ಳೇದಾಗಿದೆ ಅಂತಕ್ಕಂಥದ್ದನ್ನು ಕೂಡ ಕಮೆಂಟ್ ನಲ್ಲಿ ತಿಳಿಸಿ. ಯಾಕೆ ಅಂತಂದ್ರೆ ನಮ್ಮಿಂದ ಇದು ಸಾವಿರ ಜನಗಳಿಗೆ ತಲುಪತ್ತೆ. ಆ ಸಾವಿರ ಜನಗಳಿಂದ ಲಕ್ಷ ಜನಗಳಿಗೆ, ಲಕ್ಷ ಜನಗಳಿಂದ ಕೋಟಿ ಜನಗಳಿಗೆ ಈ ದಿವ್ಯ ಔಷಧ ಲಲಿತಾ ಸಹಸ್ರನಾಮ ಅನ್ನುವಂತಹ ಈ ದಿವ್ಯ ಔಷಧ ಇಡೀ ಜಗತ್ತಿಗೆ ಸಿಗ್ಲಿ, ಜನಗಳು ಕಷ್ಟದಿಂದ ಹಾಗೂ ದುಃಖದಿಂದ ವಿಮುಕ್ತಿಯಾಗ್ಲಿ ಅಂತ ಹೇಳಿ ನಮ್ಮ ಸಂಸ್ಥೆ ಪ್ರಯತ್ನ ಮಾಡ್ತಾ ಇದೆ. ಹಾಗಾಗಿ ವೀಕ್ಷಕರೇ, ಇನ್ನು ಮುಂದೆ ನಿಮಗೆ ಪ್ರತಿ ಎರಡು ದಿವಸಕ್ಕೆ ಒಂದು ಸಲ ಅನ್ನುವಂತೆ ಒಂದು ವಿಡಿಯೋನ ಅಪ್ಲೋಡ್ ಮಾಡ್ತೀವಿ. ಆ ವಿಡಿಯೋದಲ್ಲಿ ಯಾರು ಈ ಲಲಿತಾ ಸಹಸ್ರನಾಮವನ್ನ ಓದಿ ಯಾವ್ಯಾವ ಕಷ್ಟಗಳಿಂದ ಅವರು ಮುಕ್ತಿಯನ್ನ ಪಡೆದಿದ್ರು ಅನ್ನುವಂತಹದ್ದನ್ನ ನಾವು ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ನಿಮ್ಮ ಜೀವನದಲ್ಲೂ ಕೂಡ ಈ ಲಲಿತಾ ಸಹಸ್ರನಾಮದ ಪಠಣೆ ಪಾರಾಯಣದಿಂದ ಆದಂತಹ ಅದ್ಭುತಗಳೇನಾದ್ರೂ ನಡೆದಿದ್ರೆ, ಚಮತ್ಕಾರಗಳೇನಾದ್ರೂ ನಡೆದಿದ್ರೆ ಅಥವಾ ವಿಸ್ಮಯಗಳು ನಡೆದಿದ್ರೆ ಅದನ್ನ ಕಮೆಂಟ್ ಬಾಕ್ಸ್ ಅಲ್ಲಿ ಖಂಡಿತ ಹಾಕಿ ಅಂತ ಹೇಳ್ತಾ ಮುಂದಿನ ವಿಡಿಯೋಗಾಗಿ ಕಾಯ್ತಾ ಇರಿ. ಈ ಜಗತ್ತಿನ ಅಮೃತ, ಈ ಜಗತ್ತಿಗೆ ಒಂದು ಚಿರಂಜೀವಿಯ ಶಕ್ತಿ ಆ ಲಲಿತಾ ತ್ರಿಪುರ ಸುಂದರಿ ಅಮ್ಮನವರ ಆ ಲಲಿತಾ ಸಹಸ್ರನಾಮದ ಬಗ್ಗೆ ನಾವು ನೀವೆಲ್ಲ ಕೂಡ ತಿಳ್ಕೊಳ್ಳೋಣ. ಕಾಯ್ತಾ ಇರಿ, ಮತ್ತೆ ಸಿಗ್ತೀನಿ. ನಮಸ್ತೆ.